ತಾಲೂಕಿನಲ್ಲಿ ಗೌರಿ ಹುಣ್ಣಿಮೆ ಸಂಭ್ರಮ. ಲಕ್ಷ್ಮೇಶ್ವರ ತಾಲೂಕಿನಾದ್ಯಂತ ಬುಧವಾರ ಗೌರಿ ಹುಣ್ಣಿಮೆಯನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಪ್ರತಿಯೊಂದು ಊರಿನ ಗಲ್ಲಿಗಳಲ್ಲಿನ ಗೌರವ್ವನ ಗುಡಿಯಲ್ಲಿ ಮಣ್ಣಿನಿಂದ ಸಿದ್ಧಪಡಿಸಿದ ಗೌರಮ್ಮನ ಮೂರ್ತಿಗೆ ಹೆಂಗಳೆಯರು ಪೂಜೆ ಸಲ್ಲಿಸಿದರು. ಅದರಲ್ಲೂ ಗ್ರಾಮೀಣ ಪ್ರದೇಶದಲ್ಲಿ ಹುಣ್ಣಿಮೆ ಆಚರಣೆ ಕಳೆಗಟ್ಟಿತ್ತು. ಬಾಲಕಿಯರು ಹೂವಿನ ದಂಡಿ ಮುಡಿದು ಗೌರವ್ವನ ಮೂರ್ತಿಗೆ ಬೆಳಗಿ ಖುಷಿ ಪಟ್ಟರು. ಇನ್ನು ಸಕ್ಕರೆ ಬೊಂಬೆಗಳನ್ನು ತಟ್ಟೆಯಲ್ಲಿ ತುಂಬಿಕೊಂಡು ಗೌರವ್ವನ ಹಾಡುಗಳನ್ನು ಹಾಡುತ್ತ ಮಹಿಳೆಯರು, ಬಾಲಕಿಯರು ಗೌರಮ್ಮನಿಗೆ ಆರತಿ ಬೆಳಗಿ ಸಂಭ್ರಮಿಸಿದರು. ಇಡೀ ರಾತ್ರಿ ಮಹಿಳೆಯರು ಎಚ್ಚರ ಇದ್ದು ವಿವಿಧ ವೇಷಗಳನ್ನು ತೊಟ್ಟು ಅಭಿನಯಿಸಿದರು. ಎಲ್ಲೆಡೆ ಕೋಲಾಟದ ಹಾಡುಗಳು ರಿಂಗಣಿಸಿದವು. ವರದಿ ನಾಗರಾಜ ಹಣಗಿ, Prajadhwani Lakshmeshwar.